ಸ್ನೇಹಿತರೆ ನಮಸ್ಕಾರ, ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋನಲ್ಲಿ ಅಧ್ಯಾಯ ಸಂಖ್ಯೆ ನಾಲ್ಕು, ಭಾರತದಲ್ಲಿ ಮಾನವ ಬಂಡವಾಳ ನಿರ್ಮಾಣ. ಹೌದಾ? ಸೊ ಇದು ನಾಲ್ಕು ಅಂಕದ ಪ್ರಶ್ನೆ. ಸೊ ಇಲ್ಲಿ ಎರಡು ಪ್ರಶ್ನೆಗಳನ್ನು ತೊಗೊಂಡಿದ್ದೀನಿ ಸ್ನೇಹಿತರೆ. ಹೌದಾ? ಸೊ ಉಳಿದಂಥ ಎರಡು ಪ್ರಶ್ನೆಗಳನ್ನು ಇವತ್ತು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೀನಿ. ಸೊ ಯಾ ಏನಂತ ನೋಡೋಣ. ಹೌದಾ? ನನ್ನ ಯೂಟ್ಯೂಬ್ ಚಾನಲ್ ನಿಮ್ಗೆ ಗೊತ್ತಿದೆ, Economics Ravi seventeen seventy six. So ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಆನಂತರ ಎಲ್ಲರಿಗೂ ಕೂಡ ಇದನ್ನು ಶೇರ್ ಮಾಡಿ ಸ್ನೇಹಿತರೆ. ಸೊ ಇಲ್ಲಿ ಡೈರೆಕ್ಟಾಗಿ ನಾನು ಏನು ಮಾಡ್ತಾ ಇದ್ದೀನಿ, ವಿಡಿಯೋಗೆ ಇವತ್ತು ಕಂಟೆಂಟಿಗೆ ಮೂವ್ ಆಗ್ತಾ ಇದ್ದೀನಿ ಸ್ನೇಹಿತರೆ. ಹೌದಾ? ಸೊ ಇಲ್ಲಿ ನೋಡಿ, ಮೊದಲನೇದಾಗಿ ಏನು ಪ್ರಶ್ನೆ ಇದೆ ಅಂತ ನಾವು ನೋಡೋಣ ಸ್ನೇಹಿತರೆ. ಸೊ ಇದನ್ನು ಸ್ವಲ್ಪ ಏನು ಮಾಡ್ಕೊಳ್ಳೋಣ ರೀ, ಸೊ ಮಾರ್ಕ್ ಮಾಡ್ಕೊಳ್ಳೋಣ. ಹೌದಾ? ಸೊ ಮಾರ್ಕ್ ಮಾಡ್ಕೊಳ್ಳೋದ್ರಿಂದ ನಿಮ್ಗೊಂದಿಷ್ಟು ಐಡಿಯಾ ಬರುತ್ತೆ. ಪ್ರಶ್ನೆ ಹೋಯ್ತಾ, ಒಂದೇ ನಿಮಿಷ ಸೆಕೆಂಡ್ ಕೆಳಗಡೆ ತೊಗೊಳ್ತಾ ಇದ್ದೀನಿ. ಎಸ್, ಸೊ ಇಲ್ಲಿಂದ ಇಲ್ಲಿವರೆಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಎಸ್, ಇಷ್ಟು. ಹಾಂ, ಸೊ ನೋಡಿ, ಒಬ್ಬ ವ್ಯಕ್ತಿಗೆ ವೃತ್ತಿನಿರತ ತರಬೇತಿ. ನೋಡಿ, ವೃತ್ತಿನಿರತ ಅಂತಿದೆ ವಿದ್ಯಾರ್ಥಿಗಳೇ, ನೆನ್ಪಿಟ್ಕೊಳ್ಳಿ. ವೃತ್ತಿನಿರತ ತರಬೇತಿಯ ಅಗತ್ಯತೆಗಳನ್ನು ತಿಳಿಸಿ. ವೃತ್ತಿನಿರತ ಅಂದರೆ ಏನ್ರಿ? ಆಲ್ರೆಡಿ ಒಬ್ಬ ವ್ಯಕ್ತಿ ಆಲ್ರೆಡಿ ಒಂದು ಡಿಪಾರ್ಟ್ಮೆಂಟಲ್ಲಿ ಆಗಿರ್ಬೋದು, ಒಂದು ಸಂಘ ಸಂಸ್ಥೆಯಲ್ಲಿ ಕೆಲಸನ ಮಾಡ್ತಾ ಇದ್ದಾನೆ. ಹೌದಾ? ಆ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಒಂದಿಷ್ಟು ಅವನಿಗೆ ಏನು ಬೇಕಾಗಿದೆ ಅನ್ನೋ ಹೆಚ್ಚಿನ ಒಂದು ಅನುಭವಗಳನ್ನು, ಹೆಚ್ಚಿನ ಒಂದು ತರಬೇತಿಯನ್ನು, ಹೆಚ್ಚಿನ ಒಂದು ಜ್ಞಾನವನ್ನು ಬೇಕಾಗಿದೆ. ಹಾಗಾಗಿ ಆ ಎರಡು ಆ ತರಬೇತಿಗಳನ್ನು ಕೊಡುವಂಥದ್ದು ಅದೇ ನಾವು ವೃತ್ತಿನಿರತ ತರಬೇತಿ ಅಂತ ಕರಿತಾ ಇದ್ದೀವಿ. ಸೊ ಅದು ಎರಡು ರೀತಿಯಾಗಿ ನಾವು ಅದನ್ನು ಕೊಡ್ತಾ ಇದ್ದೀವಿ. ಸೊ ಒಂದೇನಾಗ್ತದೆ, ಆ ಒಂದು ಉದ್ಯಮ ಸಂಸ್ಥೆ ಏನು ಮಾಡ್ತಾ ಇದೆ ಅಂತಂದರೆ ಅಲ್ಲಿರುವಂಥ ಎಂಪ್ಲಾಯೀಸರ್ ಅಂದರೆ ಸೀನಿಯರ್ಸ್ಗಳಾಗಿರ್ಬೋದು ಅಥವಾ ಲೈಕ್ ಸ್ಕಿಲ್ಡ್ ವರ್ಕರ್ಸ್ ಅಂತ ಇರ್ತಾರೆ, ಆ ವರ್ಕರ್ಸಿಂದ ಇವರಿಗೆ ಕೊಡುವಂಥದ್ದು. ಹೌದಾ? ಟ್ರೈನಿಂಗನ್ನು ಕೊಡುವಂಥದ್ದು. ಹೌದಾ? ಸೊ ಅವರ ಒಂದು ಇದ್ರೊಳಗೆ ಅಸ್ತಿತ್ವ ಒಳಗೆ ಇವರು ಬೆಳೆಯುವಂಥದ್ದು, ಇದು ಒಂದು. ಇನ್ನೊಂದೇನಾಗ್ತಾ ಇದೆ ಅಂತಂದರೆ, ಸೊ ಇಲ್ಲಿಂದ ಬಿಟ್ಟು ಬೇರೆ ಕ್ಯಾಂಪಸ್ಗೆ, ಅಂದರೆ ಬೇರೆ ಒಂದು ಕಂಪನಿಗಾಗಿರ್ಬೋದು ಅಥವಾ ಬೇರೆ ಒಂದು ದೇಶಕ್ಕೆ ಅವರನ್ನು ಕಳಿಸುವಂಥದ್ದು ಆ ಕಂಪನಿ. ಯಾಕಂದರೆ ಮುಂದಿನ ದಿನದಲ್ಲಿ ಅಲ್ಲಿ ಇರುವಂಥ ಎಲ್ಲ ಕೌಶಲ್ಯಗಳನ್ನು, ಜ್ಞಾನವನ್ನು ತಿಳ್ಕೊಂಡು ಸೊ ನಮ್ಮ ಒಂದು ಕಂಪನಿಗೆ ಬರಲಿ ಅನ್ನುವಂಥದ್ದು. ಸೊ ಬಂದಾದ ನಂತರ ನಮ್ಮಲ್ಲಿ ಕೂಡ ಒಂದು ಉತ್ಪಾದನಾ ಸಾಮರ್ಥ್ಯ ಹೆಚ್ಚಿಗಾಗತ್ತೆ ಅನ್ನುವಂಥ ಒಂದು ಉದ್ದೇಶ ಸ್ನೇಹಿತರೆ. ಹಾಗಾಗಿ ಇದು ಭಾಳಷ್ಟು ತುಂಬ ಇಂಪಾರ್ಟೆಂಟ್ ಆಗಿದೆ ಸ್ನೇಹಿತರೆ. ಅದಕ್ಕೆ ಇದು ಒಂದು ಏನು ಮಾಡಿದ್ದಾನೆ, ಈ ಕ್ವಶನ್ಸು ಭಾಳ ಸಲ ಎಕ್ಸಾಮಿಗೆ ಬಂದಿದೆ ಸ್ನೇಹಿತರೆ. ಸೊ ಭಾಳಷ್ಟು ಇಂಪಾರ್ಟೆಂಟ್ ಇರುವಂಥ ಇದು ಪ್ರಶ್ನೆ ಇದು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೋಡಿ ಏನಿದೆ ಅಂತ ನೋಡೋಣ ಇವಾಗ. ಮೊದಲೇದು ಉತ್ ಉತ್ತರನ ನಾವು ಕಂಡುಕೊಳ್ಳೋಣ ಏನಂತಿದೆ. ಸೊ ವ್ಯಕ್ತಿಗಳು ವೃತ್ತಿಯಲ್ಲಿ ಹೌದಾ ದುಡಿಯುತ್ತಿರುವಾಗ ನೀಡಲಾಗುವ ತರಬೇತಿಯನ್ನೇ ವೃತ್ತಿನಿರತ ತರಬೇತಿ ಎನ್ನುತ್ತೇವೆ. ಇದು ಒಂದು ಮಾರ್ಕ್ಸಿಗೆ. ಹೌದಾ? ವೃತ್ತಿ ತರಬೇತಿ ಅಂದ್ರೇನು ಅಥವಾ ವೃತ್ತಿನಿರತ ತರಬೇತಿ ಅಂದ್ರೆ ಏನು ಅಂತ ಕೇಳಿದ್ರೆ ಸಾಕು. ಅಲ್ಲಿ ಇದೊಂದು ಪಾಯಿಂಟ್ ಬರೆದ್ರೆ ನೀವು ಸಾಕಾಗುತ್ತೆ. ಅಂದರೆ ಯಾವ ಒಬ್ಬ ವ್ಯಕ್ತಿಗಳು ಇರ್ತಾರೆ, ಆಲ್ರೆಡಿ ಅವ್ರು ದುಡಿತಾ ಇರ್ತಾರೆ, ವೃತ್ತಿಯಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಹೌದಾ? ಶಿಕ್ಷಕನಾಗಿ, ಡಾಕ್ಟರ್ ಆಗಿ, ನೆಕ್ಸ್ಟ್ ಬೇರೆ ಬೇರೆ ರೀತಿಯಾಗಿ ಅವ ಕೆಲಸ ಮಾಡ್ತಾ ಇರ್ತಾನೆ. ಹೌದಾ? ಆ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಅವನಿಗೇನು ಮಾಡ್ತಾರೆ, ಹೊಸದಾದಂಥ ಒಂದು ವಿಚಾರಗಳನ್ನು, ಬೇರೆ ಬೇರೆ ಒಂದು ಅಪ್ಡೇಟ್ಗಳನ್ನು ಕೊಡ್ತಾ ಇರ್ತಾರೆ. ಆ ಅದು. ಸೊ ನೆಕ್ಸ್ಟ್ ನೋಡಿ, ಉದ್ಯಮ ಘಟಕಗಳು ತಮ್ಮ ಕೆಲಸಗಾರರಿಗೆ ಎರಡು ರೀತಿಯಲ್ಲಿ ವೃತ್ತಿನಿರತ ತರಬೇತಿಗಳನ್ನು ನೀಡಲು ಹಣವನ್ನು ವೆಚ್ಚ ಮಾಡುತ್ತದೆ. ನೋಡಿ ಸ್ನೇಹಿತರೆ, ನಾ ಹೇಳಿದ್ದೆ ಪಾಯಿಂಟ್ಸ್ ಇದೆಯಲ್ಲ ನೋಡಿ ಇವಾಗ. ಹೌದಾ? ಕೆಲಸಗಾರರಿಗೆ ತಮ್ಮ ಉದ್ಯಮ ಘಟಕಗಳಲ್ಲಿ ಕೌಶಲ್ಯಪೂರ್ಣ ಕೆಲಸಗಾರರನ್ನ ಮೇಲ್ವಿಚಾರಣೆಯಲ್ಲಿ ತರಬೇತಿಯನ್ನು ನೀಡುವುದು. ನೋಡಿ, ನಾ ಹೇಳಿದ ಪಾಯಿಂಟ್ ಬಂತಲ್ಲ, ಹೌದು, ಅದೇ ನೋಡಿ, ಹೌದಾ? ಸೊ ಅಂದರೆ ಏನ್ರಿ, ಆಲ್ರೆಡಿ ಅಲ್ಲಿ ಸೀನಿಯರ್ಸ್ ಇರ್ತಾರೆ, ಅವ್ರಿಗೆ ಆಲ್ರೆಡಿ ಏನಾಗಿರ್ತಾರ, ಸೊ ಅವ್ರಿಗೆ ನಾಲೆಜ್ ಇರ್ತದೆ, ಆ ನಾಲೆಜನ್ನು ತೊಗೊಂಡು ಇವರನ್ನು ಅಪ್ಡೇಟ್ ಮಾಡುವಂಥದ್ದು, ಹೌದಾ? ಅದು ನೆಕ್ಸ್ಟ್ ನೋಡಿ, ಎರಡನೇ ಪಾಯಿಂಟ್ ಏನಿದೆ ಅಂತ ನೋಡ್ಕೊಳ್ಳೋಣ. ಸೊ ಉದ್ಯಮ ಘಟಕದಿಂದ ಹೊರಗಡೆ ಕಳಿಸಿ ತರಬೇತಿಯನ್ನು ಕೊಡಿಸುವುದು. ಅಂದರೆ ನಮ್ಮ ಕ್ಯಾಂಪಸ್ ಬಿಟ್ಟು ಬೇರೆ ಕ್ಯಾಂಪಸ್ಗೆ ಕಳಿಸೋದು, ಅಥವಾ ನಮ್ಮ ಕಂಪನಿ ಬಿಟ್ಟು ಬೇರೆ ರಾಜ್ಯಕ್ಕೆ ಅಥವಾ ಬೇರೆ ದೇಶಕ್ಕೆ ಕಳಿಸುವಂಥ ಒಂದು ಪ್ರಯತ್ನ. ಯಾಕಂದರೆ ಮುಂದಿನ ದಿನದಲ್ಲಿ ಅದನ್ನು ಕಲಿತು ನಮ್ಮ ಒಂದು ಕಂಪನಿಗೆ ಅವರು ಬರಬೇಕು ಅನ್ನುವಂಥ ಒಂದು ವಿಚಾರ ವಿದ್ಯಾರ್ಥಿಗಳೇ. ಹಾಗಾಗಿ ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಸೊ ನೆಕ್ಸ್ಟ್ ಯಾವುದು ಅಂತ ಹ್ಞೂ ನೆಕ್ಸ್ಟ್ ಒಂದು ಪಾಯಿಂಟ್ಸ್ ಇದೆ. ಇವೇನು ದೊಡ್ಡದಿಲ್ಲರಿ, ಭಾಳ ಕಂಟೆಂಟೇ ಕಡಿಮೆ ಇದೆ, ಬಟ್ ಆದರೂ ಕೂಡ ಏನಾಗ್ತದೆ, ಇಂಪಾರ್ಟೆಂಟ್ ಇರುವಂಥದ್ದಕ್ಕೋಸ್ಕರ ನಾವು ಸ್ವಲ್ಪ ಇದನ್ನು ಸ್ಟಡಿ ಮಾಡಬೇಕಾಗತ್ತೆ ಸ್ನೇಹಿತರೆ. ನೋಡಿ, ವೃತ್ತಿನಿರತ ತರಬೇತಿಯಿಂದ ಸೊ ಉದ್ಯಮ ಘಟಕಗಳು ಅಧಿಕಗೊಂಡ ಉತ್ಪಾದಕತೆಯ ಲಾಭವನ್ನು ಪಡೆಯುತ್ತವೆ, ಹೌದಾ? ವೃತ್ತಿನಿರತ ತರಬೇತಿಯಿಂದ ಶ್ರಮಿಕರ ಉತ್ಪಾದನಾ ಸಾಮರ್ಥ್ಯವನ್ನು ಹೆಚ್ಚಳವಾಗಿ ನೋಡಿ ಹೆಚ್ಚಳವಾಗಿ ಉದ್ಯಮ ಘಟಕಗಳು ಅಧಿಕ ಲಾಭವನ್ನು ಗಳಿಸುತ್ತವೆ. ಯಾಕೆ ಲಾಭ ಗಳಿಸುತ್ತೆ? ಯಾಕಂದರೆ ಸೊ ಕಡಿಮೆ ಸಮಯದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಅವರು ದಕ್ಷತೆನ ಇರುವುದರಿಂದಾಗಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಸೊ ಅವರು ಏನು ಮಾಡ್ತಾ ಇದ್ದಾರೆ, ಕಾಂಟ್ರಿಬ್ಯೂಷನ್ ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ಆ ಕಂಪನಿಗೆ ತುಂಬ ಲಾಭ ಆಗುತ್ತೆ. ಅದಕ್ಕೆ ಅವ್ರ ಕಂಪನಿಯ ಕಾರ್ಮಿಕರಿಗೆ ಸೊ ಅವ್ರು ಏನು ಮಾಡ್ತಾ ಇದ್ದಾರೆ, ಹೊರಗಡೆ ಕಳಿಸ್ತಾರೆ, ನೆನಪಿರಲಿ. ಅಲ್ಲದೆ ವ್ಯಕ್ತಿಯ ಉತ್ಪಾದನಾ ಸಾಮರ್ಥ್ಯದಿಂದ ಹೆಚ್ಚಳದಿಂದ ಅವನ ಆದಾಯವೂ ಕೂಡ ಹೆಚ್ಚಳವಾಗುತ್ತೆ, ಹೌದಾ? ಅವನಿಗೂ ಕೂಡ ಮುಂದೇನಾಗುತ್ತೆ, ಸ್ಯಾಲ್ರಿ ಕೂಡ ಜಾಸ್ತಿ ಕೊಡುತ್ತಾರೆ ಕಂಪನಿ, ಅದಕ್ಕೋಸ್ಕರ, ಹೌದಾ? ಇವೆರಡೂ ಕಡೆಯಿಂದ ಪಾಸಿಟಿವನ್ನು ನೋಡ್ಬೋದು. ಒಂದು ವರ್ಕರ್ಸಿಗೂ ಕೂಡ ಪಾಸಿಟಿವ್ ಇದೆ, then ಅದರಿಂದ ಕಾಂಟ್ರಿಬ್ಯೂಷನ್ ಸಿಗುವಂಥದ್ದು ಕಂಪನಿಗೂ ಕೂಡ ತುಂಬ ಪ್ರಾಫಿಟ್ ಆಗ್ತಾ ಇದೆ. ಹಾಗಾಗಿ ಸೊ ಕಂಪನಿ ಏನು ಮಾಡ್ತಾ ಇದೆ, ಆರಂಭಿಕನಲ್ಲಿ ಅವರ ಮೇಲೆ ಒಂದಿಷ್ಟು ವೆಚ್ಚ ಮಾಡಬೇಕಾಗತ್ತೆ. ಅದಕ್ಕೆ ನಾವು ವೃತ್ತಿನಿರತ ತರಬೇತಿ ಅಂತ ಕರಿತೀವಿ. ನೆಕ್ಸ್ಟ್ ನೋಡಿ, ಸೊ ಇದಾದ ನಂತರ ಭಾರತದಲ್ಲಿ ಮಹಿಳಾ ಶಿಕ್ಷಣವನ್ನು ಉತ್ತೇಜಿಸುವ ಅಗತ್ಯತೆಗಳನ್ನು ಚರ್ಚಿಸಿ ಅಂತಿದೆ, ಹೌದಾ? ಇದನ್ನು ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಕಾನ್ಸೆಪ್ಟ್ ಸ್ನೇಹಿತರೆ. ನಾನೇನು ಮಾಡ್ಕೊಂಡಿದ್ದೀನಿ, ಇಲ್ಲಿ ಪಾಯಿಂಟ್ಸ್ ಪಾಯಿಂಟ್ಸ್ ಮಾಡಿ ಅದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಮೊದಲನೇ ಪಾಯಿಂಟ್, ಹೌದಾ, ಏನಿದೆ ಅಂತ ನೋಡೋಣ. ಫಸ್ಟ್ ಒನ್, ಆರ್ಥಿಕ ಅಭಿವೃದ್ಧಿಯಲ್ಲಿ ಆರ್ಥಿಕ ಅಭಿವೃದ್ಧಿಗೆ ಪುರುಷನಷ್ಟೇ ಮಹಿಳೆಯರ ಸ್ಥಾನಮಾನ ಅಥವಾ ಸಮಾನ ಅವಕಾಶಗಳನ್ನು ನೀಡಬಲ್ಲರು, ಹೌದಾ? ಸೊ ಇಲ್ಲಿ ವಿದ್ಯಾ ವಿದ್ಯಾವಂತ ಮಹಿಳೆಯರು ಎಲ್ಲ ಕ್ಷೇತ್ರಗಳಲ್ಲಿ ಪುರುಷರಷ್ಟೇ ಸಮರ್ಥರಾಗಿ ದುಡಿಯಬಲ್ಲರು ಎಂಬುವುದನ್ನು ಸಾಬೀತುಪಡಿಸಿದ್ದಾರೆ, ಹೌದಾ? ಜ್ಞಾ ಜ್ಞಾನದಲ್ಲಾಗಿರ್ಬೋದು, ತಂತ್ರಜ್ಞಾನದಲ್ಲಾಗಿರ್ಬೋದು, ವಿಜ್ಞಾನದಲ್ಲಾಗಿರ್ಬೋದು, ಎಲ್ಲ ಕ್ಷೇತ್ರದಲ್ಲಿ ಇವತ್ತು ಏನು ಮಾಡ್ತಾ ಇದೆ, ಸೊ ಮಹಿಳೆಯನ್ನು ಒಂದು ಏನು ಮಾಡ್ತಾ ಇದೆ, ಎಲ್ಲ ಕಡೆ ಎಲ್ಲ ಕ್ಷೇತ್ರದಲ್ಲಿ ಮಹಿಳೆ ಇವತ್ತು ಮುನ್ನಡೆ ಸಾಧಿಸಿದ್ದಾರೆ, ನಿಮ್ಗೆ ಗೊತ್ತಿದೆ, ಹೌದಾ? ಸೊ ವಿಜ್ಞಾನದಲ್ಲಿ ಕೂಡ ಈ ಎಟ್ ಪ್ರೆಸೆಂಟ್ ನಿಮ್ಗೆ ಸುನಿತಾ ವಿಲಿಯಮ್ಸ್ ಅವ್ರ ಬಗ್ಗೆ ಕೇಳಿರ್ಬೋದು. ಇನ್ನೂ ಅವ್ರೇನು ಮಾಡಿದ್ದಾರೆ, ತನ್ನ ಇದರಲ್ಲಿ ಆಕಾಶದಲ್ಲೇ ಉಳ್ಕೊಂಡಿದ್ದಾರೆ, ಇನ್ನೂ ಬಂದಿಲ್ಲ ಅವರು, ನೆನಪಿರಲಿ ನಿಮಗೆ, ಹೌದಾ? ಸೊ ಭಾಳಷ್ಟು ಸಫರ್ ಆಗ್ತಾ ಇದ್ದಾರೆ. ಸೊ ಅವ್ರ ಜೊತೆಗೂ ಕೂಡ ವಿಲ್ಮೋರ್ ಅನ್ನುವಂಥವ್ರು ಕೂಡ ಇದ್ದಾರೆ. ಸೊ ಒಬ್ಬರ ಮೇಲೂ ಇಬ್ಬರು, ಇನ್ನೊಬ್ಬರು ಫೀಮೇಲ್ ಇಬ್ಬರು ಸೇರಿ ಸೊ ಏನು ಮಾಡಿದ್ದಾರೆ, ಸಂಶೋಧನೆ ಮಾಡೋಕ್ಕೆ ಹೋಗಿರುವಂಥವ್ರು. ಅವರನ್ನು ಇವತ್ತು ಕೆಳಗೆ ತರುವಂಥ ಪ್ರಯತ್ನ ನಡೀತಾ ಇದೆ, ಇನ್ನೂ ಕೂಡ ಆಗಿಲ್ಲ. ಸೊ ಆದಷ್ಟು ಬೇಗ ಬರಲಿ ಅಂತ ಹೇಳಿ ನಾನು ಅವರನ್ನು ದೇವರನ್ನು ಆಲ್ ದೇವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ನೋಡಿ, ಅವರು ಕೂಡ ಏನಾಗಿ ಅಂತಂದರೆ ಮಹಿಳಾ ಆಗಿಯೂ ಕೂಡ ಇವತ್ತು ದಿಟ್ಟ ಹೆಜ್ಜೆಯನ್ನು ಇಟ್ಟಿದ್ದಾರೆ. ವಿಜ್ಞಾನದಲ್ಲಿ ಕೂಡ ಒಂದು ದಿಟ್ಟವಾದಂಥ ಸಾಧನೆಯನ್ನು ಮಾಡಿರುವಂಥವ್ರು, ಹೌದಾ? ಇವರು ತುಂಬ ಜನರಿದ್ದಾರೆ, ಹೌದಾ? ಸೊ ಅದಕ್ಕೋಸ್ಕರ ನಿಮಗೊಂದು ಎಕ್ಸಾಂಪಲ್ ಕೊಡಬೇಕಂತ ಅನಿಸುತ್ತೋ ಅದಕ್ಕೆ ಹೇಳಿದೆ. ಇತ್ತೀಚಿನ ದಿನಗಳಲ್ಲಿ, ವರ್ಷಗಳಲ್ಲಿ, ಹೌದಾ, ಸೊ ಪುರುಷ ಮತ್ತು ಮಹಿಳೆಯರ ನಡುವೆ ಸಾಕ್ಷರತೆ ದರಗಳಲ್ಲಿನ ಅಂತರಗಳು ಕಡಿಮೆಯಾಗುತ್ತಿವೆ. ಮೊದಲು ಭಾಳಷ್ಟು ಗ್ಯಾಪ್ ಇತ್ತು ರೀ ಸ್ನೇಹಿತರೆ, ಹೌದಾ? ಸೊ ಮಹಿಳಾ ಒಂದು ಶಿಕ್ಷಣ ಭಾಳ ಕಡಿಮೆ ಇತ್ತು, ಪುರುಷ ಶಿಕ್ಷಣ ಜಾಸ್ತಿ ಇತ್ತು, ಈ ಪ್ರಿಫರೆನ್ಸ್ ಜಾಸ್ತಿ ಅವರಿಗೆ ಇತ್ತು. ಇವಾಗ ಹಂಗಿಲ್ಲ, ಫ್ಯಾಮ್ಲಿಯಲ್ಲಿ ಕೂಡ ಸೊ ಈಕ್ವಲ್ ಆಗಿ ನಾವು ಅವರಿಗೆ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀವಿ, ಹೌದಾ? ಸೊ ನೆಕ್ಸ್ಟ್ ನೋಡಿ, ಲಿಂಗ ಸಮಾನತೆ ಅಭಿವೃದ್ಧಿ ಒಂದು ಧನಾತ್ಮಕವಾದಂಥ ಸೂಚಕವಾಗಿದೆ. ಇದ್ರ ಮೇಲೆ ಒಂದು ಪ್ರಶ್ನೆ ನಿಮಗೆ ಬರುವಂಥ ಸಾಧ್ಯತೆ ಇದೆ ಸ್ನೇಹಿತರೆ, ಮ್ಯಾಚ್ the following ಒಳಗೆ ನೆನಪಿರಲಿ, ಹೌದಾ? ಸೊ ಲಿಂಗ ಸಮಾನತೆ ಅಂತ ಒಂದು ಕಡೆ ಕೊಟ್ಟು, ಸೊ ಇನ್ನೊಂದು ಕಡೆ ಏನು ಮಾಡ್ತಾ ಇದ್ದಾನೆ, ಒಂದು ಧನಾತ್ಮಕ ಸೂಚಕ ಅಂತೇಳಿ ಕೊಡ್ತಾನೆ. ಹಾಂ, ಅವಾಗ ನೀವೇನು ಮಾಡಬೇಕು, ಅದನ್ನು ಮ್ಯಾಚ್ ಮಾಡಬೇಕು ಸ್ನೇಹಿತರೆ. ಅದಕ್ಕೆ ಇದು ಪಾಯಿಂಟ್ ತೊಗೊಂಡಿದ್ದೀನಿ ಸ್ನೇಹಿತರೆ, ಯಾಕಂದರೆ ಇದು ನಮಗೆ ಒಂದು ಪಾಸಿಟಿವ್ ಅಂಶ ಅಲ್ಲ, ಅದಕ್ಕೆ ನಾನು ತೊಗೊಂಡಿದ್ದೀನಿ ಸ್ನೇಹಿತರೆ. ನೆಕ್ಸ್ಟ್, ಸೊ ಭಾರತದಲ್ಲಿ ಮಹಿಳಾ ಶಿಕ್ಷಣವನ್ನು ಈಗಲೂ ಉತ್ತೇಜಿಸುವ ಅವಶ್ಯಕತೆ ಇದೆ, ಹೌದಾ? ಸೊ ಮೊದಲೂ ಇತ್ತು, ಇವಾಗಲೂ ಇತ್ತು, ಈಗಲೂ ಕೂಡ ಇನ್ನಷ್ಟು ಅವರಿಗೆ ಅವಕಾಶಗಳನ್ನು ಸಿಗಬೇಕು ಅನ್ನುವಂಥದ್ದು, ಅವರಿಗೆ ಆದ್ಯತೆಯನ್ನು ಕೊಡಬೇಕು ಅನ್ನುವಂಥದ್ದೇ ನಮ್ಮ ಒಂದು ಪ್ರಯತ್ನ ಸ್ನೇಹಿತರೆ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಇಲ್ಲಿಂದ ಇಲ್ಲಿವರೆಗೆ, ಹೌದಾ? ಸೊ ಮಹಿಳಾ ಶಿಕ್ಷಣವು ಮಹಿಳೆಯರ ಸ್ವಾವಲಂಬನೆ ನೆನಪಿಟ್ಕೊಳ್ಳಿ ಮತ್ತು ಅವರ ಸಾಮಾಜಿಕ ಸ್ಥಿತಿಗತಿಗಳನ್ನು ಸುಧಾರಿಸುವುದಲ್ಲದೆ, ಹಾಂ ಅದು ಫಲವಂತಿ ನೋಡ್ರಿ, ಫಲವಂತಿಕೆಯ ದರ, ಹೌದಾ? ಫಲವಂತಿಕೆ ದರ ಅಂತಂದ್ರೆ ನಿಮ್ಗೆ ಗೊತ್ತಿದೆ. ಸೊ ಇವಾಗ ಒಂದು ಹೆಣ್ಣು ಮಗಳು ಇವತ್ತೇನಂತಂದರೆ ತಾಯಿ ಆಗುವಂಥ ಸಂದರ್ಭ, ಹೌದಾ? ಗರ್ಭಧಾರಣೆ ಆಗುವಂಥ ಸಂದರ್ಭದಲ್ಲಿ ಸೊ ಆವಾಗ ಬೇಕಾಗಿರುವಂಥದ್ದು ಫರ್ಟಿಲಿಟಿ ಭಾಳಷ್ಟು ಇಂಪಾರ್ಟೆಂಟ್ ಇದೆ ಸ್ನೇಹಿತರೆ, ಹೌದಾ? ಎಷ್ಟೋ ಇವತ್ತೇನಂತಂದರೆ ಗರ್ಭಪಾತಗಳಾಗ್ತಾ ಇದ್ದಾವೆ, ಹೌದಾ? ಸೊ ಎಷ್ಟೋ ಸಲ ಏನಾಗ್ತಾ ಇದೆ, ಸೊ ಮದುವೆ ಆದ್ರೂ ಕೂಡ ಎಂಟು ಹತ್ತರ ವರ್ಷಗಳ ಮಕ್ಕಳಾಗಿರುವುದಿಲ್ಲ. ಸೊ ಅಲ್ಲಿ ಸ ನಾನಾ ಕಾರಣಗಳಿದೆ, ಬರೀ ಹೆಣ್ಮಕ್ಳಿಗೆ ನಾವು ಹೇಳೋದು ತಪ್ಪಾಗುತ್ತೆ, ಬಟ್ ಅದರಲ್ಲಿ ಒಂದು ಕಾರಣ ಅಂದರೆ ಫಲವಂತಿಕೆ ದರ ಅಂತ. ಈ ಫಲವಂತಿಕೆ ದರ ಅಂತಂದರೆ ಮಹಿಳೆಯರಲ್ಲಿ ಕಂಡುಬರುವಂಥ ಒಂದು ಸಮಸ್ಯೆ ಇದು, ಹೌದಾ? ಸೊ ಅವ್ರದ್ದು ಅಲ್ಲಿ ಏನಂತಂದರೆ ಎಮ್ ಸಿ ಕರೆಕ್ಟ್ ಆಗಿರಲಿಲ್ಲ ಅಂದರೆ ಇಲ್ಲಿ ಸಮಸ್ಯೆಗಳಾಗಿದೆ ಅಂತ ಅರ್ಥ, ಹೌದಾ? ಸೊ ಪರ್ ಮಂತಲ್ಲಿ ಏನಾಗಬೇಕು, ಋತುಸ್ರಾವ ಏನು ಚಕ್ರ ಇದೆ ಅದು ಕರೆಕ್ಟಾಗಿ ಆಗಬೇಕು ಅನ್ನುವಂಥದ್ದು, ಹೌದಾ? ಸೊ ಅಲ್ಲಿ ಏನಾದರೂ ಡಿಫೆಕ್ಟ್ ಇತ್ತಂದರೆ ಮುಂದಿನ ದಿನದಲ್ಲಿ ಮೆಡಿಕಲಲ್ಲಿ ಅದನ್ನು ಸರಿಪಡಿಸಿ ಮತ್ತೆ ಅದನ್ನು ಸರಿಪಡಿಸ್ಬೋದು, ಅದು ಇದೆ. ಸೊ ಇಲ್ಲಿ ಏನಂತಂದರೆ ಫಲವಂತಿಕೆ ದರ ಅಂತಂದರೆ ಅದು ಒಂದು ವೇಳೆ ಕಡಿಮೆ ಇತ್ತು ಅಂದರೆ ಅಲ್ಲಿ ಮಕ್ಕಳಾಗದೇ ಇರುವಂಥ ಚಾನ್ಸಸ್ ಇರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಅದನ್ನು ಕೂಡ ಒಂದು ರೀತಿಯಾದಂಥ ಒಂದು ನಮಗೆ ಮುಂದಿನ ದಿನದಲ್ಲಿ ಅದೊಂದು ಡೇಂಜರ್ ಆಗಿರುವಂಥ ಒಂದು ಸ ಏನೋ ಸೂಚಕ ಅಂತೇಳಿ ಕರಿಬೋದು, ಅದಕ್ಕೋಸ್ಕರ ತೊಗೊಂಡಿರುವಂಥದ್ದು. ನೆಕ್ಸ್ಟ್, ಮಹಿಳಾ ಮತ್ತು ಮಕ್ಕಳ ಆರೋಗ್ಯ ಸುರಕ್ಷತೆಗಳ ಸೊ ಮೇಲೆ ಅನುಕೂಲಕರ ಪರಿಣಾಮಗಳನ್ನು ಬೀರುತ್ತದೆ ನೋಡಿ ಸ್ನೇಹಿತರೆ, ಹೌದಾ? ಸೊ ಇದು ಇವೆಲ್ಲನೂ ಕೂಡ ಏನಾಗುತ್ತೆ ಅಂದರೆ ಮಕ್ಕಳ ಒಂದು ಪೌಷ್ಟಿಕ ಪೌಷ್ಟಿಕತೆ ಮೇಲೆ, ಹೌದಾ? ಸೊ ಅವರು ಆಹಾರ ಚೆನ್ನಾಗಿ ತೊಗೊಂಡಿಲ್ಲ ಅಂತಂದರೆ ಅವರ ಒಂದು ಏನಾಗ್ತಾ ಇದೆ, ಆರೋಗ್ಯ ಮೇಲೆ ದುಷ್ಪರಿಣಾಮ ಉಂಟಾಗುತ್ತೆ, ಅದಕ್ಕೋಸ್ಕರ.
ನೆಕ್ಸ್ಟ್ ನೋಡಿ, ಹೀಗಾಗಿ ಅಥವಾ ಹಾಗಾಗಿ ಮಹಿಳಾ ಶಿಕ್ಷಣ ಉತ್ತೇಜಿಸಲಾಗುತ್ತಿದೆ, ಹೌದಾ? ಯಾಕಂದರೆ ಮಹಿಳಾ ಶಿಕ್ಷಣ ಅನ್ನುವಂಥದ್ದು ಭಾಳ ಪ್ರಮುಖ. ಯಾಕಂದರೆ ಇದಕ್ಕೆ ಸೊ ಇವತ್ತು ಒಂದು ಹೆಣ್ಣನ್ನು ಕಲಿತಂತಂದರೆ ಸೊ ಇಡೀ ಒಂದು ಏನಾಗ್ತಾ ಇದೆ, ಮನೆಯನ್ನು ಕಲ್ತಂಗೆ, ಮನೆ ಕಲಿತು ಅಂದರೆ ಇಡೀ ಒಂದು ದೇಶವನ್ನು, ಇಡೀ ಒಂದು ಸಮಾಜವನ್ನು ಕಲ್ತಂಗಾಗತ್ತೆ. ಅದಕ್ಕೋಸ್ಕರ ಇವತ್ತು ಮಹಿಳೆಯರಿಗೆ ನಾವು ಹೆಚ್ಚಿನ ಒಂದು ಮಹತ್ವವನ್ನು ಕೊಟ್ಟು ಅವರನ್ನು ಏನು ಮಾಡಬೇಕಾಗಿದೆ, ಇವತ್ತು ಶಿಕ್ಷಣಕ್ಕೆ ಒತ್ತು ಕೊಟ್ಟು ಬೆಳೆಸಬೇಕಾಗಿದೆ, ಓದಿಸ್ಬೇಕಾಗಿದೆ ಅನ್ನುವಂಥದ್ದು ನನ್ನ ಒಂದು ವಿಚಾರ ಸ್ನೇಹಿತರೆ. ಇಷ್ಟು ನೀವು ಬರೆದ್ರೆ ಸಾಕಾಗತ್ತೆ ಸ್ನೇಹಿತರೆ. ಯಾಕಂದರೆ ನಾಲ್ಕು ಅಂಕದ ಪ್ರಶ್ನೆ ಇದೆ, ಅದಕ್ಕೆ ನಾಲ್ಕು ಪಾಯಿಂಟು ಮೇಲ್ಗಡೆ ಒಂದು ಹೆಡ್ಲೈನ್ಸ್ ಟೈಪ್ ಕೊಟ್ಟಿದ್ದೀನಿ. ಇಷ್ಟು ಮಾಡಿದ್ರೆ ಸಾಕು ಸ್ನೇಹಿತರೆ, ಹೌದಾ? ಇಷ್ಟು ಕಂಟೆಂಟು ನಾ ಇವತ್ತಿನ ಒಂದು ವಿಡಿಯೋನಲ್ಲಿ ಕೊಡಬೇಕು ಅಂದ್ಕೊಂಡಿದ್ದೀನಿ. ಸೊ ಇಲ್ಲಿಗೆ ನಾಲ್ಕು ಅಂಕದ ಪ್ರಶ್ನೆಗಳನ್ನು ಮುಗಿಯುತ್ತೆ. ಸೊ ನೆಕ್ಸ್ಟ್ ವಿಡಿಯೋನಲ್ಲಿ ಆರು ಅಂಕದ ಪ್ರಶ್ನೆಯನ್ನು ತೊಗೊಂಡು ನಿಮಗೆ ಚರ್ಚೆ ಮಾಡ್ತಾ ಇದ್ದೀನಿ, ಹೌದಾ? So thank.